ಎಸ್ ಹೌದು, ಇದೀಗ ರೆಡ್ ಹ್ಯಾಂಡ್ ಆಗಿ ರಾಮಾಚಾರಿ ಜೊತೆಗೆ ಕಂಪ್ಲೀಟ್ ಮನೆಯವರ ಮುಂದೆ ಸಿಕ್ಕಿ ಬಿದ್ದಿದ್ದಾಳೆ ಇದೀಗ ವೈಶಾಖ. ವೈಶಾಖ ಬಣ್ಣ ಕಂಪ್ಲೀಟ್ ಆಗಿ ಬಯಲಾಗಿದೆ. ಇದನ್ನ ಬಯಲು ಮಾಡಿದ್ದು ಚಾರು. ಹೌದು, ಚಾರು ಮನೆಯವರನ್ನೆಲ್ಲ ಕರೆಸಿ ಈ ಒಂದು ಸತ್ಯವನ್ನ ಹೇಳಿದಾಗ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕ್ ಆಗುತ್ತೆ. ಈಗ ಒಂದು ಅಸಲಿ ಸತ್ಯವನ್ನ ಹೇಳ್ಬೇಕು, ಮನೆಯವರೆಲ್ಲರಿಗೂ ಕೂಡ ತಿಳಿಸ್ತೀನಿ. ವೈಶಾಖ ಬಣ್ಣ ಬಯಲು ಮಾಡ್ತೀನಿ, ಆಕೆ ಸುಳ್ಳು ಹೇಳ್ತಿದ್ದಾಳೆ, ಪ್ರೆಗ್ನೆಂಟ್ ಅಂತ ಹೇಳ್ಕೊಂಡು ನಾಟಕ ಮಾಡ್ತಿದ್ದಾಳೆ, ನಮ್ಮೆಲ್ಲರ ಎಮೋಷನ್ಸ್ ಜೊತೆ ಆಟ ಆಡ್ತಿದ್ದಾಳೆ, ಆಕೆ ಪ್ರೆಗ್ನೆಂಟ್ ಅಲ್ವೇ ಅಲ್ಲ, ತುಂಬಾ ಅಂದ್ರೆ ತುಂಬಾನೇ ನಾಟಕ ಮಾಡ್ತಿದ್ದಾಳೆ. ಅವಾಗ್ಲಿಂದಲೂ ಕೂಡ ನಾವೆಲ್ಲರೂ ಕೂಡ ಬಕ್ರ ಆಗಿದ್ದೀವಿ, ನಮ್ಮನ್ನ ಬಕ್ರ ಮಾಡಿದ್ದಾಳೆ ನೋಡಿ ಯಾವ ರೀತಿ ಆಟ ಆಡಿದ್ದಾಳೆ ವೈಶಾಖ ಎಲ್ಲರ ಒಂದು ಎಮೋಷನ್ಸ್ ಜೊತೆ ಹಾಗೆ ಹೀಗೆ ಅಂತೆಲ್ಲ ಆ ಎಲ್ಲಾ ಸತ್ಯವನ್ನ ಚಾರು ಹೇಳಿದಂತ ಟೈಮಲ್ಲಿ ಹಾಗೆ ಕಂಪ್ಲೀಟ್ ಆಗಿ ತಲೆ ಬಗ್ಗಿಸ್ಕೊಂಡು ನಿಂತ್ಕೋತಾಳೆ ವೈಶಾಖ. ಇದನ್ನ ಯಾವ ರೀತಿ ಆ, ನಿರೂಪಿಸುತ್ತಾಳೆ, ಇದು ನಿಜನ ಸುಳ್ಳ, ಏನಾಗುತ್ತೆ ಕತೆ? ಆ ಚಾರು ಮತ್ತೆ ಈಗ ವೈಶಾಖ ನಡುವೆ ಯಾವ್ದಾದ್ರು ಜಗಳ ಶುರುವಾಗುತ್ತಾ? ವೈಶಾಖ ಇದನ್ನ ಯಾವ ರೀತಿ ಪ್ರೂವ್ ಮಾಡ್ಕೋತಾಳೆ, ಯಾವ ರೀತಿ ಬಚಾವ್ ಆಗ್ತಾಳೆ? ಈಗ ರಾಮಾಚಾರಿ ಅಂತೂ ಫುಲ್ ಕೋಪದಲ್ಲಿ ನಿಂತ್ಕೊಂಡಿದ್ದಾನೆ ಎಲ್ಲ ಸತ್ಯಗಳನ್ನ ಆಲಿಸುತ್ತಾ. ಆದ್ರೆ ಈ ಒಂದು ಸತ್ಯಗಳೆಲ್ಲವೂ ಕೂಡ ಆಚಾರ್ಯರಿಗೆ ಗೊತ್ತಿದ್ದದೇನು ಹೊಸದಲ್ಲ. ಸೊ ಆಚಾರ್ಯರಿಗೆ ಬ್ಲಾಕ್ ಮೇಲ್ ಮಾಡಿದಂತ ಕಾರಣ ಅವರು ಸುಮ್ಮನೆ ಇರ್ತಾರೆ, ಭಯ ಪಡ್ಕೊಂಡು ಏನು ಕೂಡ ಮಾತನಾಡಿರೋದಿಲ್ಲ. ಆದ್ರೆ ಚಾರು ಹಿಂದೆ ಮುಂದೆ ನೋಡದೆ ಕಂಪ್ಲೀಟ್ ಆಗಿ ಎಲ್ಲ ಸತ್ಯವನ್ನು ಕೂಡ ರಿವೀಲ್ ಮಾಡ್ತಾರೆ. ಆಗ ಅಜ್ಜಿ ಆಗಿರ್ಬೋದು, ನಂತರ ಜಾನಕಿ ಅವರಾಗಿರ್ಬೋದು, ಆಮೇಲೆ ರಾಮಾಚಾರ್ಯ ತಂಗಿ ಎಲ್ಲರೂ ಕೂಡ ಅಲ್ಲೇ ಕೇಳಿಸ್ಕೊಂಡು ಅವರು ಕೂಡ ಆಶ್ಚರ್ಯ ಪಡ್ಕೋತಾರೆ, ಈಗೆಲ್ಲ ಮಾಡಿದಳ ವೈಶಾಖ ಅಂತ. ಈಗ ಯಾವ ರೀತಿ ಏನಾಗುತ್ತೆ, ಶಿಕ್ಷೆ ಏನಾದ್ರು ಕೊಡ್ತಾನ ರಾಮಾಚಾರ್ಯ, ಮನೆಯಿಂದ ಓಡಿಸ್ತಾನ, ಕಾದು ನೋಡ್ಬೇಕಿದೆ.